ನಮಸ್ತೆ. ಗುರುವಾರ ಬೆಳಗ್ಗೆ ಬೇಗ ಎದ್ದೆ, ಹೋಗಿ ಫಸ್ಟು ಹೂವೆಲ್ಲ ತೊಗೊಂಡು ಬಂದೆ. ಹೂವೆಲ್ಲ ತೊಗೊಂಡು ಬಂದಮೇಲೆ ಸ್ನಾನ ಎಲ್ಲ ಮುಗಿಸಿ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಹೂವು ಯಾಕಪ್ಪ ಕಮ್ಮಿ ತಂದಿದ್ದೀನಿ ಅಂದರೆ ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ತುಂಬ ಅಲಂಕಾರ ಎಲ್ಲ ಮಾಡೋಕ್ಕೆ ಟೈಮು ಕೂಡ ಇರಲಿಲ್ಲ, ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು. ಹಾಗಾಗಿ ನಾನು ತುಂಬ ಸಿಂಪಲಾಗಿ ಹೂವನ್ನ ತೊಗೊಂಡು ಬಂದು ಪೂಜೆಗೆ ರೆಡಿ ಮಾಡಿದೆ. ಹೀಗೆ ಒಂದು ಅಕ್ಕನ ಹತ್ರ ಮಾತಾಡಬೇಕಾದ್ರೆ ಅವ್ರ ಹತ್ರ ನನ್ನ ಪ್ರಾಬ್ಲಮ್ಸ್ನ ಹೇಳ್ಕೊಂಡಾಗ ಅಕ್ಕ ಒಂದೇ ಮಾತು ಹೇಳಿದ್ರು, ವರಾಯಿ ಅಮ್ಮಗೆ ನೀನು ಪೂಜೆ ಮಾಡು, ಪಂಚಮಿ ಇದೆ, ಖಂಡಿತ ನಿನ್ಗೆ ಒಳ್ಳೇದಾಗುತ್ತೆ ಅಂದರು. ಅಕ್ಕನಿಗೆ ಒಳ್ಳೇದಾಗಲಿ ಅಂತ ನಾನು ಬೇಡ್ಕೋತೀನಿ. ಅಕ್ಕ ಹೇಗೆ ಹೇಳ್ಕೊಟ್ರು ಪೂಜೆಗೆ ಹಾಗೆ ನಾನು ಪೂಜೆನ ಸ್ಟಾರ್ಟ್ ಮಾಡಿದೆ. ಗುರುವಾರ ಅಂತೂ ತುಂಬಾ ಸಿಂಪಲ್ ಪೂಜೆ ಆದ್ರೂ ತುಂಬಾ ಚೆನ್ನಾಗಿ ಪೂಜೆ ಆಯಿತು. ಅವ್ರು ಹೇಗೆ ಹೇಳ್ಕೊಟ್ರು ಅದೇ ಥರ ನಾನು ಕೂಡ ಪೂಜೆ ಮಾಡಿದೆ. ನಾನು ವರಾಯಿ ಅಮ್ಮ ಹತ್ರ, ರಾಯರ ಹತ್ರ ನಾನೇನೂ ಬೇಡ್ಕೊಂಡಿಲ್ಲ. ಬೇಡ್ಕೊಂಡಿದ್ದೊಂದೇ, ನನ್ನ ಮಗಳು ಬೇಗ ಹುಷಾರಾಗಬೇಕು, ಮತ್ತು ನನ್ನ ಮಗಳು ಹುಟ್ಟಿದ ದಿನ, ಹಾಗಾಗಿ ಅವಳಿಗೆ ದೇವರು ಆಯಸ್ಸು ಆರೋಗ್ಯ ನೆಮ್ಮದಿ ಕೊಡಲಿ ಅಂತ ರಾಯರ ಹತ್ರ, ವರಾಯಿ ಅಮ್ಮ ಹತ್ರ ಬೇಡ್ಕೊಂಡೆ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನಾನು ಅಮ್ಮ ಹತ್ರ ಬೇಡ್ಕೊಂಡೆ, ಅಮ್ಮ ಇಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದೀನಿ, ನಿಮ್ಮ ಫೋಟೋ ಇಲ್ಲ ಮನೇಲಿ, ಆದರೆ ನಿಮ್ಮನ್ನು ದೀಪದ ಅಲಂಕಾರದಲ್ಲೇ ನಾನು ನಿಮ್ಮನ್ನು ನೋಡ್ತಿದ್ದೀನಿ ತಾಯಿ, ನೀವು ಮನೆಗೆ ಬನ್ನಿ, ಬನ್ನಿ ಅಮ್ಮ, ನಾನು ನಿನ್ನ ಮಗಳು ಕರೀತಿರೋದು, ಬನ್ನಿ ತಾಯಿ, ಬನ್ನಿ ತಾಯಿ, ಅಮ್ಮ ಅಮ್ಮ ಅಂತ ಬೇಡ್ತಾಯಿದ್ರೆ ನಿಜವಾಗ್ಲೂ ಮಕ್ಕಳು ಹೇಗೆ ಒಂದು ತಾಯಿನ ಅಮ್ಮ ಅಮ್ಮ ಅಂತ ಕರೆದ್ರೆ ಅಮ್ಮ ಕರುಳು ಎಷ್ಟು ಚೆನ್ನಾಗಿ ಸ್ಪಂದಿಸುತ್ತೋ ಮಕ್ಳಿಗೋಸ್ಕರ, ಹಾಗೆ ವರಾಯಿ ಅಮ್ಮ ಮನಸ್ಸು ಕೂಡ ಹಾಗೆ ಸ್ಪಂದಿಸಿ ನನ್ನ ನಾನಿದ್ದೀನಿ, ನಾನು ಬಂದಿದ್ದೀನಿ, ನೀನು ಮಾಡಿರೋ ಪೂಜೆ ಒಪ್ಪಿಗೆ ಅಂತ ಹೂವಿನ ಮುಖಾಂತರ ಪ್ರಸಾದ ಕೊಟ್ಟರು. ರಾಯರ ಪೂಜೆ, ವರಾಯಿ ಅಮ್ಮನವರ ಪೂಜೆ ತುಂಬಾ ಚೆನ್ನಾಗಾಯಿತು. ರಾಯರ ಹತ್ರ ಬೇಡ್ಕೊಂಡೆ, ನನ್ನ ಮಗಳಿಗೆ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ರು ರಾಯರು. ಮತ್ತು ನಾನು ಪಂಚಮಿ ದಿನ ವರಾಯಿ ಅಮ್ಮನವರ ಪೂಜೆ ಮಾಡಿದಾಗ, ಪೂಜೆ ಮಾಡಿ ನಾನು ರಾಯರ ಮಠಕ್ಕೆ ಹೋದಾಗ ನನಗೆ ಅಮ್ಮ ನಾನು ಇದ್ದೀನಿ ಅಂತ ನನಗೆ ಒಂದು ವಸ್ತುನ ಕೊಟ್ಟಿದ್ದಾರೆ, ಒಬ್ಬರ ಮುಖಾಂತರ ಒಂದು ವಸ್ತುನ ಕೊಟ್ಟಿದ್ದಾರೆ. ಆ ವಸ್ತು ನನ್ನ ಕೈಗೆ ಬಂದಮೇಲೆ ನನಗನ್ನಿಸ್ತು, ನಾನು ಮಾಡಿರೋ ಪೂಜೆ ಫಲಿಸ್ತು, ವರಾಯಿ ಅಮ್ಮ ನನ್ನ ಕೈ ಬಿಡಲ್ಲ ಅನ್ನೋದು ಗೊತ್ತಾಯಿತು. ಆ ವಸ್ತು ಏನು ಅನ್ನೋದನ್ನು ನಾನು ನೆಕ್ಸ್ಟು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನನಗೆ ನಾನೇನು ಅಂದ್ಕೊಂಡು ವರಾಯಿ ಅಮ್ಮ ಪೂಜೆ ಸ್ಟಾರ್ಟ್ ಮಾಡಿದೆ, ಅದು ಆದಮೇಲೆ ಖಂಡಿತ ಒಂದು ನಾನು ಅಂದ್ಕೊಂಡಿದ್ದು ಒಂದು ಸಂಪೂರ್ಣ ಫಲ ನನಗೆ ಗುರುವಾರನೇ ಸಿಕ್ತು. ಮತ್ತು ಈಗ ಏನು ಅಂದ್ಕೊಂಡಿದ್ದೀನಿ ನೆಕ್ಸ್ಟು ಆ ಫಲ ಸಂಪೂರ್ಣ ನನಗೆ ಸಿಕ್ಕಿದ್ಮೇಲೆ ನೆಕ್ಸ್ಟು ನೀವು ಕೂಡ ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ.